ಬಿಲ್ಲವ ಸಮಾಜದ ನೇತಾರರು, ಸಂಗೀತ ವಿದ್ವಾನ್, ಭಗವಾನ್ ಸತ್ಯಸಾಯಿ ಬಾಬರ ಪರಮ ಭಕ್ತ, ಲೇಖಕ, ಸಾಹಿತಿ, ಜನಪರ ಚಿಂತನೆಯ ರಮಾನಾಥ ಕೋಟೆಕಾರು ಅವರ ಅಂತಿಮ ವಿಧಿವಿಧಾನಗಳನ್ನು ಕೊಲ್ಯ ಕನೀರ್ತೋಟದ ಸ್ವಗೃಹದಲ್ಲಿ ನಡೆಸಲಾಯಿತು. ಸೋಲೂರು ಮತ್ತು ಬಲ್ಯೊಟ್ಟು ಗುರುಕೃಪಾ ಸೇವಾಶ್ರಮದ ಶ್ರೀ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಯವರು ಅಂತಿಮ ನಮನ ಸಲ್ಲಿಸಿದ ಬಳಿಕ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಬದುಕು ಸವೆಸಿದ ರಮಾನಾಥ್ ಕೋಟೆಕಾರ್ ಅವರ ಆತ್ಮಕ್ಕೆ ದೇವರು ಚಿರಶಾಂತಿ ಕರುಣಿಸಲಿ ಎಂದರು.
ಓಂ ಶ್ರೀ ಗುರುಭ್ಯೋ ನಮಃ. ನನ್ನ ಬಾಲ್ಯಕಾಲದ ಆತ್ಮೀಯ ವ್ಯಕ್ತಿಯಾಗಿರುವರು. ನಾನು ಕಾರ್ಕಳದಲ್ಲಿ ಶಾಲೆಯನ್ನು ಪ್ರಾರಂಭಿಸುವಾಗ ಅದರಲ್ಲಿ ಟ್ರಸ್ಟಿಯಾಗಿ ನನ್ನ ಸುಮಾರು ನನ್ನ ಜೀವಿತದಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಅತ್ಯಂತ ಆತ್ಮೀಯ ವ್ಯಕ್ತಿಯಾಗಿ, ಒಡನಾಡಿಯಾಗಿ, ನನ್ನ ಬೆಳವಣಿಗೆಯಲ್ಲಿ ಅತ್ಯಂತ ಹತ್ತಿರದಿಂದ ಸಹಕರಿಸಿದಂಥ ಒಬ್ಬ ಆತ್ಮೀಯ ಸಮಾಜ ಸೇವಕ ರಮಾನಾಥ್ ಕೋಟೆಗಾರವರು ಇವತ್ತು ನಮ್ಮನ್ನಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಬೇಡುತ್ತಾ, ಅವರ ಕುಟುಂಬಕ್ಕೆ ಅವರ ಅಗಲುವಿಕೆಯ ದುಃಖವನ್ನು ಸಹಿಸುವ ಶಕ್ತಿಯನ್ನು ಪ್ರಾರ್ಥಿಸುತ್ತಾ, ಅವರಂಥ ಸಮಾಜ ಸೇವಕರು ಇನ್ನೂ ಸಮಾಜದಲ್ಲಿ ಹುಟ್ಟಿ ಬರಲಿ ಎಂದು ಪ್ರಾರ್ಥಿಸುತ್ತಾ ನಮ್ಮ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇನೆ.
ಹಿರಿಯ ನಾಡಿನ ಗಣ್ಯರು, ಬಂಧು ಬಾಂಧವರು, ರಾಜಕೀಯ ನೇತಾರರು, ಬಿಲ್ಲವ ಸಮಾಜದ ಬಂಧುಗಳು ಹಾಗೂ ಕುಟುಂಬಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಂತಿಮ ದರ್ಶನ ಕೈತರು.
ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ರವೀಂದ್ರ ಶೆಟ್ಟಿ ಉಳಿದೊಟ್ಟವರು ಅಗಲಿದ ಆತ್ಮಕ್ಕೆ ಚಿರಶಾಂತಿ ಕೋರಿದ್ರು.
ಇವತ್ತು ನಮ್ಮೆಲ್ಲರ ಆತ್ಮೀಯರು, ಒಂದು ಸಮಾಜದ ಮುಖಂಡರು, ಸಾಮಾಜಿಕ ಕಳಕಳಿ ಇರತಕ್ಕಂಥ ಈ ಭಾಗದಲ್ಲಿ, ಈ ಮಂಗಳೂರಿನ ಈ ಕೋಟೆಕಾರು ಈ ಪರಿಸರದಲ್ಲಿ ಎಲ್ಲ ಜನರ ಪ್ರೀತಿಗೆ ಪಾತ್ರರಾದವರು, ನಮ್ಮ ಬ್ರಹ್ಮಶ್ರೀ ನಾರಾಯಣಗುರು ಸಂಘದ ಅಧ್ಯಕ್ಷರಾಗಿ ಬೇರೆ ಬೇರೆ ಸಮಾಜಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡು ಒಳ್ಳೆಯ ಸರಳ ಸಜ್ಜನಿಕೆ ಇರತಕ್ಕಂಥ ವ್ಯಕ್ತಿ ನಮ್ಮ ಆತ್ಮೀಯರಾದಂಥ ರಮಾನಾಥ್ ಕೋಟೆಕಾರ್ ಅವರು ನಮ್ಮೆಲ್ಲರನ್ನ ಅಗಲಿರುವಂಥದ್ದು ನಮಗೆಲ್ಲರಿಗೂ ಕೂಡ ಬಹಳ ದುಃಖ ತಂದಿದೆ. ಈ ಸಂದರ್ಭದಲ್ಲಿ ನಾನಿಷ್ಟೇ ಪ್ರಾರ್ಥನೆಯನ್ನು ಮಾಡ್ತೇನೆ ಶ್ರೀ ದೇವರಲ್ಲಿ, ನಮ್ಮನ್ನಗಲಿದ ಶ್ರೀ ರಮಾನಾಥ್ ಕೋಟೆಕಾರ್ ಅವರ ಆತ್ಮಕ್ಕೆ ಭಗವಂತನು ಚಿರಶಾಂತಿಯನ್ನು ಕೋರಲಿ ನೀಡಲಿ. ಅದರ ಜೊತೆಗೆ ಅವರ ಹೆಂಡತಿ, ಮಗಳು, ಅವರ ಸಂಬಂಧಿಕರು, ಬಂಧು ಮಿತ್ರರು ಬಹಳಷ್ಟು ದುಃಖ ತಪ್ತರಾಗಿ ಇರುವಂಥದ್ದನ್ನು ನಾವು ಈಗ ನೋಡ್ತಾ ಇದ್ದೇವೆ. ಅವರೆಲ್ಲರಿಗೂ ಕೂಡ ಅವರನ್ನು ಕಳೆದುಕೊಂಡಂತಹ ಆ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನು ಶ್ರೀ ದೇವರು ಕರುಣಿಸಲಿ. ಮತ್ತೊಮ್ಮೆ ರಮಾನಾಥ್ ಕೋಟೆಕಾರ್ ಅವರ ಆತ್ಮಕ್ಕೆ ಸದ್ಗತಿ ದೊರೆಯಲಿ ಅಂತೇಳಿ ನಾನು ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಮಾನವತಾವಾದಿಯೂ ಪರಿಸರ ಪ್ರೇಮಿಯೂ ಆಗಿದ್ದ ರಮಾನಾಥ ಕೋಟೆಕಾರ್ ಅವರು ಮನೆಯ ಸುತ್ತ ಜತನದಿಂದ ಕಾಪಾಡಿದ ಮತ್ತು ಅವರ ಅತಿ ಪ್ರೀತಿಯ ಗಿಡಗಳು, ಹೂವುಗಳು ಕಣ್ಣೀರು ಸುರಿಸುವಂತೆ ಭಾಸವಾಗುತ್ತಿತ್ತು. ಕಾಂಗ್ರೆಸ್ ನೇತಾರ ಪದ್ಮರಾಜ್ ಆರ್ ಹಾಗೂ ಮೂರ್ತಿದಾರರ ಸಹಕಾರ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ ಕೋಟ್ಯಾನ್ ಕಿಲ್ಲೂರು ನುಡಿನಮನ ಸಲ್ಲಿಸಿದರು.
ರಮಾನಾಥ್ ಕೋಟೆಕಾರ್ ಅವರ ಹಠಾತ್ ನಿಧನ, ಹಠಾತ್ ಅಂದ್ರೆ ಸ್ವಲ್ಪ ದಿವಸ ಅನಾರೋಗ್ಯದಲ್ಲಿದ್ದರು. ಆ ತೀವ್ರವಾದಂತಹ ಒಂದು ದುಃಖ ಆಗ್ತಾ ಇದೆ. ಬಹುಶಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ತುಂಬಲಾರದ ನಷ್ಟ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಹಲವಾರು ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡಿದ್ದು, ಇವನ ನಮ್ಮ ಬಿಲ್ಲವ ಕೊಲ್ಯ ಬಿಲ್ಲವ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದುಕೊಂಡಿದ್ದರು. ಅದೇ ರೀತಿ ನಮ್ಮ ಒಬ್ಬರು ಸಾಹಿತಿ ಆಗಿದ್ದುಕೊಂಡು ನಮ್ಮ ಸಮಾಜದ ಹಿರಿಯ ಸಾಹಿತಿಯಾಗಿದ್ದಂತಹ ಬಾಬು ಶಿವ ಪೂಜಾರಿ ಅವರೊಂದಿಗೂ ಕೂಡ ಒಳ್ಳೆಯ ಒಂದು ಸಂಬಂಧವನ್ನಿಟ್ಕೊಂಡಿದ್ದು, ಈ ಕೋಟಿ ಚೆನ್ನಯರ ಇದರ ಅಧ್ಯಯನದ ಬಗ್ಗೆ ವಿಶೇಷ ಆಸಕ್ತಿಯನ್ನು ವಹಿಸಿಕೊಂಡಿದ್ದಂಥವರು. ಅದಲ್ಲದೆ ಹಲವಾರು ಬ್ಯಾಂಕ್ಗಳಲ್ಲಿ ಕೂಡ ನಿರ್ದೇಶಕರಾಗಿ ಕೆಲಸ ಮಾಡಿದ್ದುಕೊಂಡಿದ್ದವರ ಒಂದು ನಿಧನ ಬಹುಶಃ ನಮಗೆಲ್ಲರಿಗೂ ಒಂದು ತುಂಬಲಾರದ ನಷ್ಟ. ಈ ಸಮಯದಲ್ಲಿ ನಾನು ಭಗವಂತನಲ್ಲಿ ಅವರ ಕುಟುಂಬದವರಿಗೆ ಅವರ ಒಂದು ಅಕಾಲಿಕ ಮರಣದನ್ನು ಒಂದು ಭರಿಸುವಂಥ ಶಕ್ತಿಯನ್ನು ಪರಮಾತ್ಮ ಅನುಗ್ರಹಿಸಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಒಂದತ್ತೆ ಫಾಸ್ಟ್ ಮುಟ್ಲೆ ಬೇಗ ಬೇಗ ಮುಟ್ಲೆ ಒಂದಂತೆ ಟೈಮ್ ಪಾಸ್ ಆಗ್ಬಿಟ್ಟು ಬೇಗ ಬೇಗ ಮುಟ್ಲೆ ಬೇಗ ಬೇಗ ಕೈ ಪಾಸ್ ಮುಟ್ಲೆ ಕೈ ಪಾಸ್ ಮುಟ್ಲೆ ವರ್ಷದೆಲ್ಲ ಬಲಕ್ಷಣ ನೋಡು ವರ್ಷದಲ್ಲ ಮತ್ತೆ ಐನಾತು ಜನ ಬೇಗ ಬೇಗ ಅಂತೆ ಬೇಗ ಬೇಗ ಮುಟ್ಲೆ ಕೈಟ್ ಕೊಡ್ಲಮ್ಮ ಕೈಟ್ ಕೊಡ್ಲೆ ಪಿರಿಯಡ್ ಕೈಟ್ ಕೊಡ್ಲೆ ಅಂಚೆ ಕೊಡ್ಲೆ ಕೈಟ್ ಪಾಸ್ ಮುಟ್ಲೆ ರಪ್ಪ ರಪ್ಪ ಅಂತೆ ಬೇಗ ಬೇಗ ಅಂತೆ ಬೇಗ ಬೇಗ ಬಲ್ಲೆ ಅಂತೆ ಬೇಗ ಬೇಗ ಕೊಡ್ಲೆ ಪಿರೆ ಕೊಡ್ಲೆ ಪಿರೆ ಕೊಡ್ಲೆ ಅಂಚಿನ ಪಿರೆ ಕೊಡ್ಲೆ ರಪ್ಪ ರಪ್ಪ.
ಕೋಟೆಗಾರರವರು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಿಂದ ಮುರ್ತದಾರ ಸೇವಾ ಸಹಕಾರಿ ಸಂಘ ದಿವಂಗತ ಭುಜಂಗ್ ಕೋಟೆ ಮತ್ತು ಅವರು ಸ್ಥಾಪನೆ ಮಾಡಿದರು. ಈಗ ತೊಂ ಈಗ ಅವರು ಸಂಘದಲ್ಲಿ ಡೈರೆಕ್ಟರ್ ಆಗಿ ಕೆಲವು ವರ್ಷದಿಂದ ಭಾಗವಹಿಸಿ ಇದ್ದರು. ಈಗ ಅಸೌಖ್ಯದಿಂದ ಅವರು ನಿನ್ನೆ ನಿಧನರಾದರು. ಆದರು ಏನಂದರೆ ನನ್ನನ್ನು ಆ ಸ್ಥಾನಕ್ಕೆ ಬನ್ನಿ ಹಂಗಾಮಿ ಅಧ್ಯಕ್ಷರಾಗಿ ನನ್ನನ್ನು ಅಧ್ಯಕ್ಷರು ಮಾಡಿದಂಥ Ramanath Kotekar ಅವರು, ನಾನು ಅಧ್ಯಕ್ಷರಾಗಿ ಇಪ್ಪತ್ತ ಒಂಬತ್ತು ವರ್ಷ ಅವರು ನನ್ನನ್ನು ಅಧ್ಯಕ್ಷ, ನಾನು ಆಗೋದಿಲ್ಲ, ನನಗೆ ಬೇರೆಲ್ಲ ಕಾರ್ಯಕ್ರಮ ಇದ್ದಾರೆ, ನೀವು ಅಧ್ಯಕ್ಷ ಆಗಬೇಕಂತ ನನ್ನನ್ನು ಅಧ್ಯಕ್ಷರು ಮಾಡಿ ಈಗ ಇಪ್ಪತ್ತೊಂಬತ್ತು ವರ್ಷ ವರ್ಷ ಆಯಿತು. ಆದರೂ ಅವರು ನಿಧನ ಆದರು. ಅವರು ನಿಧನ ಅವರು ಖಾಲಿ ನಮ್ಮ ಸಂಘದಲ್ಲಿ ಅಲ್ಲ, ನಾರಾಯಣಗುರು ಸಂಘದಲ್ಲಿ ಅಧ್ಯಕ್ಷರಾಗಿ ಮತ್ತು ಚಿಂತಕರಾಗಿ ದೈವ ದೇವರ ಒಂದು ವೈದ್ಯನಾಥ ದೇವದ ಒಂದು ಚಿಂತಕ ಪುಸ್ತಕವನ್ನು ಮಾಡಬೇಕಂತ ನಾನು ಮತ್ತು ಅವರು ತುಂಬ ಕಡೆಗೆ ವೈದ್ಯನಾಥ ನಕ್ಷತ್ರಕ್ಕೆ ಹೋಗಿದ್ದೇವೆ. ಆದರೆ ಅದನ್ನು ಬಿಡುಗಡೆ ಮಾಡಬೇಕಂತ ಅವರಿಗೆ ಒಂದು ಆಸೆ ಇತ್ತು. ಅವರು ಈಗ ದೈವದಿನ ಆದರೂ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ ಎಂದು ನಾವು ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಕೊಲ್ಯ ಶ್ರೀ ನಾರಾಯಣಗುರು ಮಂದಿರದ ಬಳಿಯ ಬಿಲ್ಲವ ಸೇವಾ ಸಮಾಜದ ಮುಂಭಾಗ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಿ ಬಿಲ್ಲವ ಸಮಾಜದ ಮುಖಂಡರು, ಕಾರ್ಯಕರ್ತರು ಪುಷ್ಪನಮನ ಸಲ್ಲಿಸಿದರು.
ಉಲ್ಲರ್ ಉಲ್ಲರ್ ಉಂದೆ ಇತ್ತೆ ಆಂಡ್ ಮುಲ್ಪರ್ದ ಮಾಡೋರು ಬಲ್ಲೆ.
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಬಿಜೆಪಿ ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠದ ಸಂಚಾಲಕರಾದ ಶಿಲ್ಪಿ ಸತೀಶ್, ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಧಾರ್ಮಿಕ ಮುಂದಾಳು ರಮಾನಂದ ಶೆಟ್ಟಿ, ಬಾಲಕೃಷ್ಣ ಕೊಟ್ಟಾರಿ, ಚಂದ್ರಶೇಖರ ಉಚ್ಚಿಲ್, ಕುರಲ್ ಈಸ್ಟರ್ ಬಳಗದ ಚಂದ್ರಹಾಸ ಕಣ್ಣಂತೂರು, ಬಿಲ್ಲವ ಸೇವಾ ಸಮಾಜದ ಅಧ್ಯಕ್ಷರಾದ ಹರೀಶ್ ಮುಂಡೋಳಿ, ಟ್ರಸ್ಟ್ ಅಧ್ಯಕ್ಷರಾದ ವೇಣುಗೋಪಾಲ್, ಈಶ್ವರ ಕನ್ನೀರ್ತೋಟ, ಕುಸುಮಾಕರ ಕುಂಪಲ, ಡಾಕ್ಟರ್ ಅರುಣ್ ಉಳ್ಳಾಲ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ಅಂತಿಮ ದರ್ಶನ ಕೈತರು. ಮಾಡೂರು ಹಿಂದೂ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿತು.